ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದು ಈ ಮಧ್ವನಾಮದ ಚಿಂತನೆಗೆ ಮಂಗಳ, ಹಾಗೆಯೇ ಹರಿವಾಸ ಇರೋ ಕಾರಣಕ್ಕಾಗಿ ಹೆಚ್ಚು ಜನವೂ ಕೂಡ ಸೇರಿಲ್ಲ. ಪ್ರವಚನ ಮುಗಿಯೋದ್ರಲ್ಲಿಯೇ ದಶಮಿಯ ಘಳಿಗೆಯೂ ಕೂಡ ಮುಗಿತಾ ಇದೆ. ಹಾಗಾಗಿ ಯಾವುದಕ್ಕೆ ಬರಬೇಕು ಅಂತ ಹೇಳಿ ಜನರಲ್ಲಿ ಗೊಂದಲ.
ನಿಜವಾಗಿಯೂ ಕೂಡ ದಶಮಿಯಂದು ಯಾವುದನ್ನ ಸ್ವೀಕಾರ ಮಾಡಬೇಕು ಅಂತಂದ್ರೆ ಭಗವಂತನ ಈ ಜ್ಞಾನವನ್ನೇ ಸ್ವೀಕಾರ ಮಾಡಬೇಕು. ಸಾಯಂಕಾಲದ ಫಲಾಹಾರ ಇದ್ದದ್ದೇ, ಮುಂದಿನ ದಶಮಿಯಲ್ಲಿ ಇದ್ದದ್ದೇ. ಆದರೆ ಇದು ನಿಜವಾಗಿಯೂ ಕೂಡ ನಾವು ಈ ಹರಿದಿನಗಳಲ್ಲಿ ಪಾನ ಮಾಡಬೇಕಾದದ್ದು. ಹಾಗಾಗಿ ಭೀಮಸೇನ ದೇವರ ವರ್ಣನೆಯನ್ನ ಶ್ರೀಪಾದರಾಜರು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇನ್ನು ಆ ಯಾವ ಪಂಚ ಪಾಂಡವರನ್ನ ಹೊತ್ತುಕೊಂಡು ಜಾಹ್ನವಿ ತಟಕ್ಕೆ ಭೀಮಸೇನ ದೇವರು ಬಂದಿದ್ದಾರೆ. ಅಲ್ಲಿ ಬಕ ಮತ್ತೆ ಹಿಡಿಂಬಕ ಅನ್ನುವಂತಹ ರಾಕ್ಷಸರನ್ನ ಕೊಂದು ದ್ರೌಪದಿಯನ್ನ ಕೈ ಹಿಡಿದಿದ್ದಾರೆ. ದ್ರೌಪದಿಯನ್ನ ಕೈ ಹಿಡಿದು ಎಲ್ಲ ಸುಜನರಿಗೆ ಹರುಷವ ತೋರಿದ. ನಾವು ಕೂಡ ಇಲ್ಲಿ ಸ್ವಲ್ಪ ಈ ವಿಷಯವನ್ನ ಈ ಒಂದು ಪ್ರಸ್ತುತ ಕಾಲದ ಕಾಲಘಟ್ಟದಲ್ಲಿ ಅವಲೋಕನ ಮಾಡಲೇಬೇಕು. ಯಾಕೆ ಅಂತಂದ್ರೆ ನೋಡಿ, ಆವತ್ತು ಏನಂದ್ರು, ಭಿಕ್ಷೆ ತಂದಿದ್ದೇನೆ, ತಾಯಿ ಹೇಳಿದ್ಲು ಇಲ್ಲ ಐದು ಜನ ಹಂಚಿಕೊಳ್ಳಿ ಅಂತ ಹೇಳಿ. ಇಂದಿನ ಕಾಲಮಾನವೂ ಕೂಡ ಹಾಗೇ ಇದೆ. ಹೆಣ್ಣೆ ಸಿಗ್ತಾ ಇಲ್ಲ ಗಂಡಸರಿಗೆ. ಅದರಲ್ಲಿಯೂ ಕೂಡ ವೇದಾಧ್ಯಯನವನ್ನ ಮಾಡಿದ್ದಾರೆ, ಪಾಠ ಪ್ರವಚನ ಮಾಡಿಕೊಂಡು ಪೌರೋಹಿತ್ಯ ಮಾಡ್ತಾ ಇದ್ದಾರೆ ಅಂತಂದ್ರೆ ಮೊದಲಿಗೆ ಹೆಣ್ಣೇ ಕೊಡೋದಿಲ್ಲ. ಏನೇ ಮಾಡಿದ್ರೂ ಪರವಾಗಿಲ್ಲ, ಸಾಫ್ಟ್ವೇರ್ ಇಂಜಿನಿಯರೇ ಆಗಿರಬೇಕು. ವೇದಾಧ್ಯಯನ ಮಾಡಿದ್ರೆ ಉಪಯೋಗವೇ ಇಲ್ಲ. ಹಾಗಾಗಿ ಅದೇ ಪರಿಸ್ಥಿತಿ ನಮಗೂ ಬರುತ್ತೇನೋ ಮುಂದೆ. ಒಂದೇ ಹೆಣ್ಣು, ಒಂದು ಹೆಣ್ಣಿಗೆ ಐದು ಜನ ಗಂಡಂದ್ರು ಅಂದ್ರೆ ಗಂಡಸರು ಕಟ್ಕೋತಾರೆ ಅಂತಲ್ಲ, ಆ ರೇಷಿಯೋ ಬರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಈಗೆಲ್ಲ ಹೆಣ್ಣು ಮಕ್ಕಳು ಏನನ್ನ ಅಪೇಕ್ಷೆ ಪಡ್ತಾ ಇದ್ದಾರೆ ಅಂತಂದ್ರೆ ಸೌಂದರ್ಯ ಇರಬೇಕಂತೆ. ಸೌಂದರ್ಯ ಕಟ್ಕೊಂಡು ಏನ್ ಮಾಡ್ತಾರೆ ಹೆಣ್ಣು ಮಕ್ಕಳು? ಸೌಂದರ್ಯ ಒಂದೆರಡು ವರ್ಷದವರೆಗೆ ಅಷ್ಟೇ ಬೇಕಾಗೋದು. ಆ ಯಾವ ಸಂಸಾರದಲ್ಲಿ ವಿರಸ ಅನ್ನುವಂಥದ್ದು ಬಂದ ಮೇಲೆ ನಿಜವಾಗಿಯೂ ಕೂಡ ಗಂಡನಾಗಿರುವಂಥವನು ಹೆಂಡತಿಯನ್ನ ಅರ್ಥ ಮಾಡಿಕೊಳ್ಬೇಕು, ಹೆಂಡತಿಯಾಗಿರುವಂಥವಳು ಗಂಡನನ್ನ ಅರ್ಥ ಮಾಡಿಕೊಳ್ಬೇಕು. ಬೆಳ್ಳಗಿದ್ದಾರೋ ತೆಳ್ಳಗಿದ್ದಾರೋ ಕಪ್ಪಗಿದ್ದಾರೋ ದಪ್ಪಗಿದ್ದಾರೋ ಇದ್ಯಾವುದೂ ಅಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಯಾವ ಗಂಡು ತನ್ನ ಅತ್ತೆ ಮಾವಂದಿರನ್ನ ತಂದೆ ತಾಯಿ ತರ ನೋಡ್ಕೊಳ್ತಾನೋ, ಯಾವ ಹೆಣ್ಣು ತನ್ನ ಅತ್ತೆ ಮಾವಂದಿರನ್ನ ತಂದೆ ತಾಯಿಗಳ ತರ ನೋಡ್ಕೊಳ್ತಾರಲ್ಲ, ಅಂತಹ ಗುಣ ಇರುವಂಥವರನ್ನ ವಿವಾಹ ಆಗಬೇಕು ಹೊರತಾಗಿ ಎಷ್ಟು ಪ್ಯಾಕೇಜ್ ಬರುತ್ತೆ, ಎಷ್ಟು ದುಡ್ಡು ಸಂಪಾದನೆ ಆಗತ್ತೆ, ಇದ್ಯಾವುದು ಆ ಲೆಕ್ಕಕ್ಕೆ ಬರೋದಿಲ್ಲ. ಎಂತಹ ಪರಿಸ್ಥಿತಿ ಬಂದಿದ್ದರೂ ಕೂಡ ಅಲ್ಲಿ ಹೆಂಡತಿ ತಾನು ಧೈರ್ಯವನ್ನ ಹೇಳ್ತಾ ಗಂಡನ ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ ಆಕೆಯ ಜೊತೆಗಿರಬೇಕು, ಆತನ ಜೊತೆಗಿದ್ದುಕೊಂಡು ಕಾರ್ಯವನ್ನ ನಿಭಾಯಿಸಬೇಕಲ್ಲ, ಅಂತಹ ಹೆಣ್ಣನ್ನ ಗಂಡ ಗಂಡು ತಾನು ಚೂಸ್ ಮಾಡಬೇಕು. ಅದೇ ರೀತಿಯಾಗಿ ಹೆಣ್ಣು ಕೂಡ ತಾನ ಯೋಚನೆ ಮಾಡಬೇಕು, ಯಾವ ಮನೆಗೆ ಹೋಗ್ತಾ ಇದ್ದೀನಿ, ನಿಜವಾಗಿಯೂ ಕೂಡ ನಾನು ದಾಂಪತ್ಯ ಜೀವನವನ್ನು ಯಾಕೆ ಬಯಸ್ಬೇಕು ಅಂತಂದ್ರೆ ಧರ್ಮ ಕಾರ್ಯಗಳನ್ನ ಮಾಡೋದಕ್ಕಾಗಿ ದಾಂಪತ್ಯ ಜೀವನವನ್ನ ಬಯಸ್ಬೇಕು. ಆ ದಾಂಪತ್ಯ ಜೀವನ ಇರೋದು ಯಾವುದಕ್ಕೆ ಅಂತಂದ್ರೆ ಧರ್ಮ ಕಾರ್ಯಗಳಿಗಾಗಿ.
ನಾವು ಗೃಹಸ್ಥಾಶ್ರಮವನ್ನ ಸ್ವೀಕಾರ ಮಾಡಿದ್ದಾದ ಮೇಲೆ ವಿಶೇಷವಾಗಿ ದಾನ ಧರ್ಮಗಳನ್ನ ಮಾಡ್ತಾ ನಾಲ್ಕು ಆಶ್ರಮಗಳಿಗೆ ನಾವು ಆಶ್ರಯ ಕೊಡುವಂತಾಗಿರಬೇಕು. ಅದು ಧನ್ಯ ಗೃಹಸ್ಥಾಶ್ರಮಿ. ಆ ರೀತಿಯಾಗಿ ಗೃಹಸ್ಥಾಶ್ರಮವನ್ನ ಇವರೆಲ್ಲರೂ ಕೂಡ ಸ್ವೀಕಾರ ಮಾಡಿ ನಾವು ಎಲ್ಲ ಸಜ್ಜನರಿಗೆ ಹರುಷವನ್ನ ತುಂಬುವಂತಾಗಬೇಕು. ಅದನ್ನ ನಾವು ಭೀಮಸೇನ ದೇವರಲ್ಲಿ ಅನುಸಂಧಾನ ಮಾಡಿಕೊಂಡೇ ಮಾಡಿಕೊಂಡಿದ್ದೇ ಆದರೆ ನಮ್ಮ ದಾಂಪತ್ಯದಿಂದ ಸಜ್ಜನರಿಗೆ ವಿಶೇಷವಾಗಿ ಹರುಷ ಅನ್ನುವಂಥದ್ದು ಬರುತ್ತೆ. ಯಾರು ಸಜ್ಜನರು? ದೇವತೆಗಳು ಸಜ್ಜನರು, ಮುಖ್ಯ ಪ್ರಾಣ ದೇವರು ಸಜ್ಜನರು. ಹಾಗಾಗಿ ಅಂಥವರು ವಿಶೇಷವಾಗಿ ಅವರಿಗೆ ಹಿತ ಆಗಬೇಕು, ಅವರಿಗೆ ಮೋದ ತರಬೇಕು ಅಂತಂದ್ರೆ ನಾವು ಗೃಹಸ್ಥಾಶ್ರಮದಲ್ಲಿದ್ದುಕೊಂಡು ಆಶ್ರಮೋಚಿತವಾದಂತಹ ಧರ್ಮಗಳನ್ನ.